Welcome back to Jenny's little world YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಲ್ಲಿಗೆ ಗಿಡದಲ್ಲಿ ಹೆಚ್ಚಾಗಿ ಹೂವು ಸಿಗಬೇಕಾದರೆ ಏನು ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು? ಮಲ್ಲಿಗೆ ಗಿಡ ನೆಟ್ಟ ಮೇಲೆ ಹಲವು ಗೊಂದಲಗಳು ಇರುತ್ತವೆ. ಯಾವ ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು, ಮಲ್ಲಿಗೆ ಗಿಡಕ್ಕೆ ಯಾವ ಸ್ಪ್ರೇ ಮಾಡಬೇಕು, ಮಲ್ಲಿಗೆ ಗಿಡ ಹೂವು ಬಿಟ್ಟ ಮೇಲೆ ಯಾವ ರೀತಿ ಚಿವುಟುವುದು ಗೊತ್ತಿರಲ್ಲ. ಗಿಡಕ್ಕೆ ತುಂಬ ಗೊಬ್ಬರ ಹಾಕಿ ಕೊಟ್ಟರೂ ಪ್ರಯೋಜನವಿಲ್ಲ. ಫ್ರೆಂಡ್ಸ್, ಇದನ್ನು ನಾನು ಕಟಿಂಗ್ಸ್ನಿಂದಲೇ ನೆಟ್ಟಿರುವಂಥ ಗಿಡ. ಯಾವ ಥರ ಗೊಂಚಲು ಗೊಂಚಲಾಗಿ ಹೂ ಬಿಟ್ಟಿದೆ ನೋಡಿ. ಇದಕ್ಕೆ ನಾನು ಯಾವ ಥರ ಸಾಯಿಲ್ ಹಾಕ್ತೀನಿ ಅಂದರೆ garden ಸಾಯಿಲ್ ಅಂತಲೇ ಒಂದು ಹದಿನೈದು ಪರ್ಸೆಂಟ್ ಹಾಕಬೇಕು. ಮರಳು ಮಿಶ್ರಿತ ಒಂದು ಹದಿನೈದು ಪರ್ಸೆಂಟು, ಅಂದರೆ ಕೋಕೋಪೇಟ್ ಒಂದು ಹದಿನೈದು ಪರ್ಸೆಂಟ್ನ, ಆಮೇಲೆ ಗೊಬ್ಬರ ಒಂದು ಐವತ್ತು ಪರ್ಸೆಂಟ್, ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಿ ಈ ಒಂದು ಗಿಡಕ್ಕೆ ನಾವು ಹಾಕಬೇಕು. ಈ ಥರ ನಾವೇನಾದರೂ ಮಿಕ್ಸ್ ಮಾಡಿ ಹಾಕಿದರೆ ಕರೆಕ್ಟಾಗಿ ಒಂದು ನಮಗೆ ಆ ಗಿಡಗಳು ಒಂದು ಫಲವತ್ತತೆಯನ್ನು ಕೊಡುತ್ತೆ. ನನ್ನ ಈ ಬೇರೆ ಗಿಡಗಳಿಗೂ ಅಷ್ಟೇ ನಾನೊಂದು ಸೀಕ್ರೆಟ್ ಗೊಬ್ಬರನ ಹಾಕ್ತೀನಿ, ಅದು ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ಗೊಬ್ಬರ ಅಂತ. ಈಗ ನಾವು ಮಲ್ಲಿಗೆ ಗಿಡಕ್ಕೆ ನಾವು ದಿವಸಕ್ಕೆ ಎರಡು ಸತಿ ಆದರೂ ನೀರನ್ನ ಹಾಕಬೇಕು. ಅದು ಹೋಲಿರುವಂಥ ಪಾಟ್ನೇ ತಗೊಳ್ಳಿ, ಹೋಲಿರಬೇಕು, ಕೆಳಗಡೆ ನೀರು ನಿಲ್ಲಬಾರ್ದು. ಇಲ್ಲಾಂದರೆ ಆ ನೀರು ನಿಂತರೆ ಏನಾಗುತ್ತೆ, ಅದು ಕೊಳ್ತು ಹೋಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಬಿಸಿಲು ಮಾತ್ರ ಚೆನ್ನಾಗಿ ಬೇಕು ಫ್ರೆಂಡ್ಸ್. ನೋಡಿ, ಇದು ಹೂವಾಗಿರುವುದು. ನಾವೇನು ಮಾಡಬೇಕು, ಅದನ್ನು ಮೇಲ್ಗಡೆ ಇದನ್ನು ಈ ಥರ ಚಿವುಟ್ಬೇಕು. ಆವಾಗ ನಿಮಗೆ ಚೂಟಿ ಹಾಕಬೇಕು, ಹೊಸ ಚಿಗುರು ಬರಲಿಕ್ಕೆ ಆವಾಗ ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗಲೂ ಅಷ್ಟೇ ಹೂವು ಆದ ಮೇಲೆ ಅದನ್ನು ಕಟ್ ಮಾಡಿ ಹಾಕಬೇಕು. ಆವಾಗ ನಿಮಗೆ ನೋಡಿ ಹೊಸ ಚಿಗುರು ಅಲ್ಲಿಂದ ಹುಟ್ಟುತ್ತೆ ಆ ಒಂದು ಇದರಿಂದ. ಇದು ಅಷ್ಟೇ ನೋಡಿ, ಈ ಕಡೆ ಸೈಡು ಹುಟ್ಟಿದೆ. ನಾವು ಚಿವುಟ ಹಾಕಿದರೆ ಒಂದು ಹೊಸ ಚಿಗುರು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ಒಂದು ಮಲ್ಲಿಗೆ ಹೂವಿನ ಒಂದು ಉಪಯೋಗ ಅಂದರೆ ಮನೆ ಮದ್ದನ್ನು ನಿಮಗೆ ಹೇಳ್ತೀನಿ. ಅದೇನೆಂದರೆ, ಈಗ ದೃಷ್ಟಿದೋಷ ಇರುವಂಥವರು ಅವರಿಗೆ ಮಲ್ಲಿಗೆ ಗಿಡದ ಎಲೆ ಇದೆಯಲ್ಲ, ಆ ಎಲೆಯ ರಸವನ್ನು ತಯ ರಸದಿಂದ ತಯಾರಿಸಿದ ಒಂದು ತೈಲವನ್ನು ಅವರಿಗೆ ಹಚ್ಚಬೇಕು. ಆವಾಗ ಆವಾಗ ದೃಷ್ಟಿದೋಷ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಗಾಯ ಮತ್ತು ಹುಣ್ಣು ಆಗಿರುತ್ತಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಒಣಗಿದ ಮಲ್ಲಿಗೆ ಎಲೆಗಳನ್ನು ನೀರಿನಲ್ಲಿ ನೆನೆಸಿಟ್ಕೋಬೇಕು. ನಂತರ ಅದನ್ನು ಅರೆದ್ಬಿಟ್ಟು ಆ ಗಾಯಕ್ಕೆ ಹಚ್ಚುವುದರಿಂದನೂ ಆ ಗಾಯ ಮತ್ತು ಏನು ಹುಣ್ಣು ಇರುತ್ತೆ ಬೇಗ ವಾಸಿಯಾಗುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲಿ ಸಿಗುವಂಥ ಈ ಔಷಧೀಯ ಒಂದು ಗುಣಗಳನ್ನು ಹೊಂದಿರುವ ಈ ಒಂದು ಮಲ್ಲಿಗೆ ಗಿಡದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ಗಳಿದಾವಲ್ಲ. ಈಗ ನಾನು ಕೋಳಿಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ, ಯಾಕೆ ಅಂತ ಅಂದ್ಕೊಂಡ್ರೆ ಇದರಲ್ಲಿ ಒಂದು ಸೀಕ್ರೆಟ್ಸ್ ಇದೆ, ಅದೇನಂತ ನಾನು ನಿಮಗೆ ಹೇಳ್ತೀನಿ. ಕೋಳಿಗಳು ಕೋಳಿಗಳ ಗಲೀಜು ಏನು ಮಾಡ್ತವೆ ಅದನ್ನೆಲ್ಲ ನಾವು ಹೊರಗಡೆ ಎಸ್ಬಿಡ್ತೀವಲ್ಲ, ಅದರಿಂದನೇ ಒಂದು ಉಪಯೋಗ ಇದೆ, ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಈಗ ಮಲ್ಲಿಗೆ ಗಿಡಕ್ಕೆ ನಾವು ಫಸ್ಟ್ ಗೊಬ್ಬರ ಹಾಕಬೇಕಾದ್ರೆ ಆ ಬುಡವನ್ನು ಸ್ವಲ್ಪ ಈ ಥರ ಸಡಿಲ ಮಾಡ್ಕೋಬೇಕು. ನೋಡಿ, ನಾನು ಯಾವ ಥರ ಮಾಡ್ತಿದ್ದೀನಲ್ಲ ಇದೇ ಥರನೇ ಮಾಡ್ಕೊಳ್ಳಿ. ಫಸ್ಟಿಗೆ ಇದಕ್ಕೆ ನಾನು ಒಂದು ಒಂದು ಸೀಕ್ರೆಟ್ ಗೊಬ್ಬರನ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಅದು ಏನು ಗೊತ್ತಾ, ಈ ಕೋಳಿಗಳು ಏನು ಅದು ಗಲೀಜೆಲ್ಲ ನಾವು ಹೊರಗಡೆ ಎಸ್ದು ಬಿಡ್ತೀವಲ್ಲ, ಈಗ ಕೋಳಿ ಸಾಕಿರುವವರು ಏನು ಮಾಡ್ತಾರೆ, ಅದನ್ನೆಲ್ಲ ಹೊರಗಡೆ ಎಲ್ಲ ಹಾಕ್ಬಿಡ್ತಾರೆ. ಬಟ್ ನಾನೇನು ಮಾಡ್ತೀನಿ, ನನ್ನ ಒಂದು ಈ ಗಿಡಗಳಿಗೆ ಆ ಗೊಬ್ಬರವನ್ನೇ ಬಳಸ್ತೀನಿ. ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ಗೊಬ್ಬರ ಅಂತ. ನೋಡಿ, ಇದೇ ಆ ಗೊಬ್ಬರ. ನಾನು ಒಂದು ಒಂದು ಕಡೆ ಇದನ್ನು ಶೇಖರಿಸಿ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಆ ಗೊಬ್ಬರ ಆಗಿದೆ ಅಂತ. ಕೋಳಿಗಳಿಂದ ನಮಗೆ ಈ ಥರನೂ ಒಂದು ಲಾಭ ಸಿಗುತ್ತೆ. ನಮ್ಮ ಗಿಡಗಳ ಪೋಷಣೆಗೆ ಈ ಒಂದು ಗೊಬ್ಬರ ಹಾಕಿದರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ನಮಗೆ ಹೂವುಗಳು ಬಿಡ್ತವೆ. ಇದೆಲ್ಲ ಅಸಹ್ಯ ಯಾಕಪ್ಪ ಹಾಕೋದು ಅನ್ ಅನ್ನೋರಿಗೆ ಈ ಗೊಬ್ಬರದಿಂದ ನಮಗೆ ಒಂದು ಒಳ್ಳೆಯ ಒಂದು ಬೆನಿಫಿಟ್ಗಳು ಸಿಗ್ತವೆ. ನಾವು ಇದನ್ನು ಏನು ಮಾಡಬೇಕು, ತಿಂಗಳಿಗೆ ಒಂದು ಸತಿ ಹಾಕಿದರೆ ಸಾಕು ಇಂಥ ಗೊಬ್ಬರಗಳು. ಇದ್ರ ನೀವು ಬೇಕಾದರೆ ಶ ಸೆಗಣಿದು ಗೊಬ್ಬರ ಸಿಗುತ್ತಲ್ಲ, ಅದನ್ನು ಹಾಕ್ಬೋದು. ನಾನು ಮಾತ್ರ ತಿಂಗ್ಳಿಗೆ ಒಂದು ಸತಿ ಇದನ್ನು ಹಾಕ್ತೀನಿ. ನೆಕ್ಸ್ಟ್ ಮ ತಿಂಗ್ಳಿಗೆ ಒಂದು ಸತಿ ಸೆಗಣಿದು ಗೊಬ್ಬರ ಏನಿರುತ್ತೆ ಅದನ್ನು ಹಾಕ್ತೀನಿ. ನಿಮಗೆ ಇವೆಲ್ಲ ಎಲ್ಲಿ ಸಿಗ್ತವೆ ಅನ್ನೋರು ನೀವು ಬೇಕಾದರೆ ಹೊರಗಡೆಯಿಂದ ತಂದುಬಿಟ್ಟು ಗೊಬ್ಬರನ ಹಾಕ್ಬೋದು. ಬಟ್ ಮನೆಗಳಲ್ಲಿ ಅನುಕೂಲ ಇದೆ, ಕೋಳಿಗಳು ಸಿಗ್ತವೆ, ಕೋಳಿಗಳಿಂದ ನಾವು ಈ ಥರನೂ ಮಾಡ್ಬೋದು ಅನ್ನೋರಿಗೆ ನೀವು ಅದನ್ನು ಎಸಲಿಕ್ಕೆ ಹೋಗಬೇಡಿ. ಈ ಥರ ಕಾಂಪೋಸ್ಟ್ ರೀತಿ ಒಂದು ಗುಂಡಿಯಲ್ಲಿ ಹಾಕಿಬಿಟ್ಟು ಕಾಂಪೋಸ್ಟ್ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಈ ಗುಡಗಳಿ ಗಿಡಗಳಿಗೆ ಹಾಕುವುದರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಹೂಗಳನ್ನು ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಮತ್ತು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಅದಕ್ಕೆ ನೀರನ್ನ ಹಾಕಿ ನೋಡಿ ಫ್ರೆಂಡ್ಸ್ ಯಾವ ಥರ ಎಲ್ಲ ನಾನು ಮಾಡ್ತೀನಿ ಅಂತ. ನನ್ನ ಒಂದು ಈ ಸೀಕ್ರೆಟ್ ಗೊಬ್ಬರದಿಂದ ನಿಮಗೇನಾದರೂ ಯೂಸ್ಫುಲ್ ಆಗಿದೆ ಅಂದರೆ ನನಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ಹೂಗಳು ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಆ ಕಟಿಂಗ್ಸ್ನ ಯಾವ ಥರ ನೆಡೋದು ಅಂತ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಕಟಿಂಗ್ಸ್ನಲ್ಲೇ ನಾವು ಗಿಡಗಳನ್ನು ನೆಡ್ಬೋದು, ಹೊರಗಡೆಯಿಂದ ನಾವು ಖರೀದಿಸುವ ಅವಶ್ಯಕತೆಯೇ ಇರೋದಿಲ್ಲ. ನಾನು ತುಂಬ ಮಾಡಿಟ್ಟಿದ್ದೀನಿ ಇಂಥವು ಇಂಥಗಳನ್ನೇ. ಈಗ ನೋಡಿ ಫ್ರೆಂಡ್ಸ್, ಇದು ನನ್ನ ಗಿಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆಗಲೇ ಅದು ಮೊಗ್ಗುಗಳು ಅರಳಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ನಾನು ಕಟಿಂಗ್ಸ್ನಲ್ಲೇ ಮಾಡಿರುವಂಥದ್ದು. ನಿಮ್ಗೆ ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಇನ್ನೂ ಕೊಡ್ತೀನಿ ನಾನು. ಆ ಮೊಗ್ಗುಗಳು ಬಿಡೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನನ್ನ ಇನ್ಫಾರ್ಮೇಷನಿಂದ ನಿಮಗೇನಾದರೂ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ.